ಹಳೆ ಪಿಂಚಣಿ ಯೋಜನೆ ಜಾರಿಗೆ ರಾಜ್ಯ ಸರ್ಕಾರಿ ನೌಕರರ ಆಗ್ರಹ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಾಗವಾಡ ಶಾಸಕ ರಾಜು ಕಾಗೆ ಅವರಿಗೆ ಮನವಿ. karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಕಾಗವಾಡ ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಕಾಗವಾಡ ಶಾಸಕ ರಾಜು ಕಾಗೆ ಅವರ ಮೂಲಕ ಸೋಮವಾರ ಉಗಾರದಲ್ಲಿ ಮನವಿ ಸಲ್ಲಿಸಲಾಯಿತು. ಈ ವೇಳೆ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಗೌಡಪ್ಪ ಸಡ್ಡಿ ಮಾತನಾಡಿ, karnataka ರಾಜ್ಯದಲ್ಲಿ 6 ಲಕ್ಷಕ್ಕೂ ಅಧಿಕ ಸರ್ಕಾರಿ ನೌಕರರಿದ್ದು ಅವರನ್ನು ಪ್ರತಿನಿಧಿಸುವ ಏಕೈಕ ಬೃಹತ್ ಸಂಘಟನೆ ನಮ್ಮದಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ನಮ್ಮ ಪ್ರಮುಖ 3 ಬೇಡಿಕೆಗಳಾದ 7ನೇ ವೇತನ, ಹಳೆ ಪಿಂಚಣಿ ಯೋಜನೆಯನ್ನ ಮರುಜಾರಿಗೊಳಿಸುವುದು, ಅನಾರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ನಮ್ಮ ಬೇಡಿಕೆಗಳನ್ನ ಪೂರೈಸಬೇಕೆಂದು ತಾಲೂಕು ಘಟಕದ ಅಧ್ಯಕ್ಷ ಗೌಡಪ್ಪ ಸಡ್ಡಿ ಸರ್ಕಾರವನ್ನ ಒತ್ತಾಯಿಸಿದ್ರು.
ಗಮನಕ್ಕೆ ತಂದು ಅದನ್ನ ಪರಿಹರಿಸುವಂತ ಕೆಲಸ ಮಾಡಬೇಕು ಸರ್. ಹೀಗಾಗಿ ನಮ್ಮ ಎಲ್ಲ ನೌಕರರು ಕೆಲಸ ಮಾಡ್ತಾ ಇದೀವಿ ಸರ್. ಅದರ ಎಲ್ಲಾ ನೌಕರರ ಪರವಾಗಿ ಅನುದಾನಿತ
ತಹಶೀಲ್ದಾರ್ ರಾಜೇಶ್ ಬುರ್ಲಿ ಮಾತನಾಡಿ, ಕಾಗವಾಡ ಹಾಗೂ ಅಥಣಿ ಶಾಸಕ ದ್ವಯರು ಪ್ರಭಾವಿ ಶಾಸಕರುಗಳಾಗಿದ್ದೀರಿ. ನೀವು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟರೆ ಸಾಕು, ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಗಳು ಖಂಡಿತವಾಗಿಯೂ ಈಡೇರುತ್ತವೆ. ಅದಕ್ಕಾಗಿ ನಮ್ಮ ಮನವಿಯನ್ನ ಸ್ವೀಕರಿಸಿ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಒಳ್ಳೆಯ ರೀತಿಯ ಸಂಘಟನೆಯನ್ನ ಸಡ್ಡಿಯವರ ಒಂದು ಅಧ್ಯಕ್ಷತೆಯಲ್ಲಿ ತಾವೆಲ್ಲ ನೆರವೇರಿಸಿದ್ದೀರಿ, ಒಳ್ಳೆಯ ಕೆಲಸ ನಿರ್ವಹಿಸ್ತಾ ಇದ್ರಿ, ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು 7ನೇ ವೇತನ ಆಯೋಗದ ರಚನೆ ಆಗಿ ಈಗಾಗಲೇ ಕೊನೆ ಹಂತಕ್ಕೆ ಬಂದಿದೆ. ಈಗಾಗಲೇ ಮೊನ್ನೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಒಂದು NPS ಚರ್ಚೆ ಈಗಾಗಲೇ ಆಗಿದೆ. ಅದು ಒಂದು ಬಿಡುಗಡೆ ಮಾಡಬೇಕು ಅನ್ನೋಂಥ ಒಂದು ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದಾರೆ. ನಾವೆಲ್ಲರೂ ಕೂಡ.
ಈ ವೇಳೆ ಶಾಸಕ ರಾಜು ಕಾಗೆ ಅವರು ನೌಕರರ ವಿವಿಧ ಬೇಡಿಕೆಗಳ ಮನವಿಯನ್ನ ಸ್ವೀಕರಿಸಿ, ನಿಮ್ಮ ಬೇಡಿಕೆಗಳು ಖಂಡಿತವಾಗಿಯೂ ಸೂಕ್ತವಾಗಿವೆ, ಅವು ಹಾಗೆ ಉಳಿದಿವೆ. ಒಬ್ಬ ನೌಕರನ ಮೇಲೆ ಇಡೀ ಕುಟುಂಬ ಅವಲಂಬಿತವಾಗಿರುತ್ತದೆ. ಆತನ ನಿವೃತ್ತಿ ನಂತರ ಆತನ ಕುಟುಂಬ ನಿರ್ವಹಿಸಲು ಸರ್ಕಾರ ಪಿಂಚಣಿ ನೀಡುವುದು ಅತ್ಯವಶ್ಯಕವಾಗಿದೆ. ಅನೇಕ ರಾಜ್ಯಗಳಲ್ಲಿ ಹಳೆಯ ಪಿಂಚಣಿ ಯೋಜನೆ ಜಾರಿಗೊಳಿಸಿವೆ. ನೌಕರರಿಗೆ ಮತ್ತು ಅವರ ಅವಲಂಬಿತರಿಗೆ ನಗದು ರಹಿತ ಆರೋಗ್ಯ ಚಿಕಿತ್ಸೆ ನೀಡುವ karnataka ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸುವುದು ಅತ್ಯಂತ ಸೂಕ್ತವಾಗಿದೆ.
ನಾನು ಫೆಬ್ರವರಿಯಲ್ಲಿ ನಡೆಯಲಿರುವ ಬಜೆಟ್ ಅಧಿವೇಶನದಲ್ಲಿ ನಿಮ್ಮ ಸಮಸ್ಯೆ ಕುರಿತು ಮುಖ್ಯಮಂತ್ರಿಗಳ ಹಾಗೂ ಸರ್ಕಾರದ ಗಮನ ಸೆಳೆದು ನಿಮಗೆ ನ್ಯಾಯ ಕೊಡಿಸುವುದಾಗಿ ಶಾಸಕ ರಾಜು ಕಾಗೆ ಭರವಸೆ ನೀಡಿದ್ರು. ಭರವಸೆ ಕೊಡುವ ಶಾಸಕ ನಾನಲ್ಲ. ಫೆಬ್ರವರಿಯಲ್ಲಿ ನಡೆಯಲಿರುವ ಬಜೆಟ್ ಅಧಿವೇಶನಕ್ಕೆ ನಿಮ್ಮ ಕೆಲವು ಪ್ರಮುಖರು ನನ್ನ ಜೊತೆ ಬನ್ನಿ. ನಿಮ್ಮ ಖರ್ಚು ವೆಚ್ಚಗಳನ್ನ ನಾನೇ ನೋಡಿಕೊಂಡು ನಾನು ಲಕ್ಷ್ಮಣ್ ಸವದಿ ಹಾಗೂ ಪ್ರಕಾಶ್ ಹುಕ್ಕೇರಿ ಸೇರಿಕೊಂಡು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಿಮಗೆ ನ್ಯಾಯ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇವೆ ಎಂದು ರಾಜು ಕಾಗೆ ಹೇಳಿದ್ರು.
ನಿಮ್ಮ ನೌಕರರ 100ಕ್ಕೆ 100ರಷ್ಟು ಅಲ್ಲಿ ಕಾರ್ಯ ಪ್ರಾಮಾಣಿಕವಾಗಿ ನಿರ್ವಹಿಸಿದಾಗ ಮಾತ್ರ ಈ ದೇಶ ಒಂದು ಒಳ್ಳೆಯ ದೇಶ ಕಟ್ಟಲಿಕ್ಕೆ ಸಾಧ್ಯ ಆಗ್ತೈತಿ. ಇವೆಲ್ಲರೂ ನೀವು ನೌಕರಸ್ಥರು, ನಮ್ಮ ದೇಶದ ಎಲ್ಲಾ ನೌಕರಸ್ಥರು. ನೀವು ಏನು 8 ತಾಸು ನೀವು ಕೆಲಸ ಮಾಡ್ತಿದ್ದೀರಿ, ಅಲ್ಲಿ ಕೆಲಸ ಮಾಡಿದಾಗ ಮಾತ್ರ ಈ ದೇಶ ಪ್ರಗತಿ. ನಿಮ್ಮಲ್ಲಿ ಮೇಲೆ ಬಹಳ ಜವಾಬ್ದಾರಿ ಇದೆ. ನಮ್ಮದೆಲ್ಲ ನಾವು ಆರ್ಡರ್ ಮಾಡ್ತೇವೆ, ಆದ್ರೆ ಕೆಲಸ ಮಾಡೋರು ನೀವು. ನಿಮ್ಮನ್ನು ನಾವು ನೋಡ್ಕೊಳ್ಳುವಂತ ವ್ಯವಸ್ಥೆ ನಮ್ಮದ. ಸರ್ಕಾರ ಆಡಳಿತ ಕಾರ್ಯಾಂಗ ಕೊಟ್ಟಿದ್ದೀರಿ, ಅದಕ್ಕೆ ನಾವು ಸ್ಪಂದಿಸಿ ನಾನಿರಲಿ, ಲಕ್ಷ್ಮಣ ಸವದಿ ಯಾರೇ ಇರಲಿ, ಎಲ್ಲರೂ ಹೋಗಿ ನಾವು ಮುಖ್ಯಮಂತ್ರಿಯನ್ನ ಭೇಟಿ. ನೀವು ನಾಳೆ 12ನೇ ತಾರೀಕು ಫೆಬ್ರವರಿ 12ರಿಂದ 23ರವರೆಗೆ ನಮ್ಮದು ಬಜೆಟ್ ಅಧಿವೇಶನ ಬೆಂಗಳೂರಲ್ಲಿ ಇರ್ತೈತಿ. ಅದನ್ನ ನೀವು ಯಾರಾದರೂ ನಿಮ್ಮ ಅಧ್ಯಕ್ಷರು ನೀವು ಎಲ್ಲರೂ ಬಂದ್ರಾದ್ರೆ ಅದು ಮುಖ್ಯಮಂತ್ರಿಗೆ ಭೇಟಿ ಮಾಡಿಸಿದ್ರು ನಾವು ಜವಾಬ್ದಾರಿ ತಗೋತೀವಿ, ನಾವು ಭೇಟಿ ಮಾಡಿಸುವಂತ ಕೆಲಸ ಮಾಡ್ತೀವಿ. ಈಗ ನೀವು ಬಂದಿದ್ದೀರಿ, ನಾವು ಮನವಿ ತಗೊಂಡಿದ್ದೀನಿ. ಸುಮ್ಮನೆ ಏನಾರ ಒಂದು ನಿಮಗೆ ಮೂಗಿಗೆ ಕಾರ್ಯ ನಾನು ಅನ್ಕ ಮಾಡಂಗಿಲ್ಲ, ಯಾವಾಗಲೂ ನನ್ನ ಕೈಲಿ ಆಗೋದಲ್ವೇ ಇಲ್ಲ ಅದು. ಅದಕ್ಕೆ ಏನಾದರೂ ಇದ್ರೆ ಸತ್ಯ ಸತ್ಯಾಂಶ ಅಂದ್ರೆ ನೀವು ಬೇಡ, ಯಾರು ರಾಜ್ಯನೂ ಬಿಡ್ರಿ ಬಿಡ್ರಿ, ನೀವು ಯಾರಾದ್ರೂ ನಾಲ್ಕೈದು ಜನ ಬಂದ್ರೆ ನಿಮ್ಮನ್ನು ಮುಖ್ಯಮಂತ್ರಿ ಇದ್ದ ಕರ್ಕೊಂಡು ಹೋಗಿ, ಸರ್ ಇದು ಬೇಡಿಕೆ ಐತಿ, ಯೋಗ್ಯ ಐತಿ, ಇದನ್ನು ನೀವು ಜಾರಿಗೆ ತರ್ರಿ. ಏನಾಗತ್ತಿ ನಾವು ಸಹಿತ ರಾಜಕಾರಣಿಗಳು ಏನು ಕೊಳೆ ಮೇಲ್ದ ಮಾಡ್ಲಕ್ಕ.
ಈ ವೇಳೆ ತಹಶೀಲ್ದಾರ್ ರಾಜೇಶ್ ಬುರ್ಲಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗೌಡಪ್ಪ ಸಡ್ಡಿ, ತಾಲೂಕು ಪಂಚಾಯತ್ ಇಒ ಪ್ರವೀಣ್ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ MR Munje, CDPO Sanjeev Kumar Sadalgi, KK Kulkarni, Gautam Shirgave, Mrityunjay Havalegol, Chetan Devmure, Sanjay Koli, AB Ganeshwadi, DK Gutte, Ram Patil, MK Sankapal, MJ Malgave, BS Huvannavar, SB Kolekar, Amasiddha Tevaratti ಸೇರಿದಂತೆ ನೂರಾರು ನೌಕರರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.